ಶ್ರೀರಾಘವೇಂದ್ರ ಗುರು ಸಾರ್ವಭೌಮ ಪರಿಮಳ ಗ್ರಂಥಕರ್ತ.
ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂರ್ಣಾಗಣ್ಯ ಗುಣೋದಾರ ಮೂರ್ತಯೇ ಪುಣ್ಯಕೀರ್ತಯೇ ನಮಃ ಶ್ರೀಪತಯೇ ಭಕ್ತದತ್ತ ಸ್ವಾನಂದ ಮೂರ್ತಯೇ. ಪರಿಮಳ ಗ್ರಂಥದ ಬಗ್ಗೆ ನಾವು ಇತ್ತೀಚೆಗೆ ಹೇಳ್ತಾಲೇ ಇಲ್ಲ. ತುಂಬ ಜನರು ಪರಿಮಳ ಗ್ರಂಥ ಬೇಕು ಬೇಕು ಅಂತ ಕೇಳ್ತಾಲೇ ಇದ್ದಾರೆ ಮತ್ತು ನಾವು ಇಟ್ಟಿರುವಂತಹ ಬೆಲೆ ಕೂಡ ಜಾಸ್ತಿ ಅಂತ ಹೇಳ್ತಿದ್ದಾರೆ. ಈ ಪರಿಮಳ ಗ್ರಂಥ ಸಂಸ್ಕೃತದಲ್ಲಿದೆ ಅಂತ ಅನೇಕರು ಕೇಳ್ತಾ ಇದ್ದಾರೆ. ಹೀ ಈ ಎಲ್ಲ ವಿಷಯಗಳನ್ನು ಅರ್ಥ ಮಾಡಿಕೊಂಡು ಇದೇ ಬರುವ ರಾಯರ ಆರಾಧನೆಗೆ ಒಂದು ಸಣ್ಣ ಪರಿಮಳ ಗ್ರಂಥವನ್ನು, ಪುಟ್ಟ ಪರಿಮಳ ಗ್ರಂಥವನ್ನು ನಾವು ಸಿದ್ಧಪಡಿಸಿದ್ದೀವಿ. ಈಗಾಗಲೇ ಏನೊಂದು ತಾಳೆಗರಿ ವಿನ್ಯಾಸದಲ್ಲಿ ಪರಿಮಳ ಗ್ರಂಥವನ್ನು ನೀವು ನೋಡ್ತಾ ಇದ್ದೀರಿ. ಅದರ ಉದ್ದದಲ್ಲಿ ಅದರ ಅರ್ಧದಷ್ಟು ಇದೆ. ಇನ್ನು ದಪ್ಪದಲ್ಲಿ ಅದರ ಒಂದು ಕಾಲು ಭಾಗದಷ್ಟು ದಪ್ಪ ಇದೆ. ಸಣ್ಣ ಪರಿಮಳ ಗ್ರಂಥ. ಅದನ್ನು ನೀವು ಮನೆಯಲ್ಲಿ ಇಟ್ಕೊಳ್ಬೋದು, ಯಾರಿಗಾದರೂ ಗಿಫ್ಟ್ ಕೊಡ್ಬೋದು. ಮತ್ತು ಅದು ಪೂರ್ತಿ ಕನ್ನಡ ಭಾಷೆಯಲ್ಲೇ ಇದೆ. ಅದರಲ್ಲಿ ಸಂಸ್ಕೃತ ಭಾಷೆ ಇಲ್ಲ, ಕೇವಲ ಕನ್ನಡ ಭಾಷೆಯಲ್ಲೇ ಇದೆ. ರಾಯರಿಗೆ ಅತ್ಯಂತ ಇಷ್ಟವಾದ ಈ ಪರಿಮಳ ಗ್ರಂಥವನ್ನು ಇದೇ ಆರಾಧನೆಗೆ, ಆಗಸ್ಟ್ ಹನ್ನೊಂದನೇ ತಾರೀಕೇನು ಗುರುರಾಯರ ಆರಾಧನೆ ಇದೆ, ಈ ಪರ್ವಕಾಲದಲ್ಲಿ ನೀವು ನಿಮ್ಮ ಮನೆಗೆ ಈ ಗ್ರಂಥವನ್ನು ತರಿಸಿಕೊಳ್ಬೋದು. ಇದನ್ನು ಅತ್ಯಂತ ಕಷ್ಟದಲ್ಲಿ ವಿಚಾರ ಮಾಡಿ ಬರೆದು ಸಿದ್ಧಪಡಿಸಲಾಗಿದೆ. ಈಗಾಗಲೇ ಅದು ಮುದ್ರಣ ಕೂಡ ಆಗ್ತಾ ಇದೆ. ನಾವು ಅದನ್ನು ರಾಯರ ಆರಾಧನೆಗೆ, ನಮ್ಮ ಮನೆಗೆ ರಾಯರ ಅನುಗ್ರಹ ಬರಬೇಕು ಅಂತ ಯಾರಿಗೆ ಅಪೇಕ್ಷೆ ಇದೆ ಅಂಥವರು ಈ ಪರಿಮಳ ಗ್ರಂಥವನ್ನು ನಮ್ಮ ಮೂಲಕ ತರಿಸಿಕೊಳ್ಳಬಹುದು. ಈ ಅನೇಕರ ಅಪೇಕ್ಷೆಯಂತೆ ಬಹಳಷ್ಟು ಮಂದಿ ಪ್ರತಿಯೊಬ್ಬರು ಪರಿಮಳ ಗ್ರಂಥ ತಗೊಳ್ಬೇಕಾದ್ರೂ ಯಾರ್ಯಾರು ಏನೇನು ಕೇಳ್ತಾರೆ ಅದನ್ನು ಅರ್ಥ ಮಾಡಿಕೊಂಡು ಈ ಒಂದು ಪುಟ್ಟ ಪರಿಮಳ ಗ್ರಂಥವನ್ನು ಸಿದ್ಧಪಡಿಸಿದ್ದೀವಿ. ರಾಯರ ಆರಾಧನೆಗೆ ಗುರುರಾಯರು ಪರಿಮಳ ಗ್ರಂಥದಲ್ಲಿ ವಿಶೇಷವಾಗಿ ಸನ್ನಿಹಿತರಾಗಿರ್ತಾರೆ. ಆಗ ಪರಿಮಳ ಗ್ರಂಥ ನಮ್ಮ ಮನೆಗೆ ಬರೋದ್ರಿಂದ ರಾಯರು ಅನುಗ್ರಹವನ್ನು ಉಂಟು ಮಾಡ್ತಾರೆ. ಆದ್ದರಿಂದ ಯಾರಿಗೆ ಇದರ ಅಪೇಕ್ಷೆ ಇದೆ ಅವರು ನಮ್ಮನ್ನು ವಾಟ್ಸ್ಯಾಪ್ ಮೂಲಕ ಸಂಪರ್ಕ ಮಾಡಬಹುದು. ಹಾಗೂ ಪರಿಮಳ ಗ್ರಂಥದ ಬಗ್ಗೆ ಮತ್ತೊಂದು ವಿಷಯವನ್ನು ಕೂಡ ಹೇಳೋದಿದೆ. ಅದು ಮತ್ತೊಂದು ರೀತಿಯಲ್ಲೂ ಕೂಡ ಅದು ಮುದ್ರಣವಾಗುವಂಥದ್ದಿದೆ. ಅದೆಲ್ಲವನ್ನು ಕೂಡ ನಾವು ನಿಮಗೆ ವಾಟ್ಸ್ಯಾಪ್ ಮೂಲಕ ನಾವು ನಿಮಗೆ ತಿಳಿಸ್ತೀವಿ. ಹಾಗೂ ಈ ಪುಟ್ಟ ಪರಿಮಳ ಗ್ರಂಥವನ್ನು ನೀವು ನಿಮ್ಮ ಮನೆಗೆ ತರಿಸಿಕೊಳ್ಬೇಕಾದ್ರೆ ಏನು ನಿಯಮಗಳಿದೆ, ಅದು ಏನು ಕ್ರಮ, ಅದೆಲ್ಲವನ್ನು ಕೂಡ ನೀವು ನಮಗೆ ವಾಟ್ಸ್ಯಾಪ್ ಮೂಲಕ ತಿಳಿದುಕೊಳ್ಳಿ. ಪುಟ್ಟ ಪರಿಮಳ ಗ್ರಂಥ ತುಂಬ ಮುದ್ದಾಗಿ ಮುದ್ರಣ ಆಗ್ತಾ ಇದೆ ಹಾಗೂ ರಾಯರ ವಿಶೇಷ ಪ್ರೀತಿಗೆ ಅದು ಕಾರಣವಾಗಿದೆ. ಇಂತಹ ಪರಿಮಳ ಗ್ರಂಥ ಪುಟ್ಟದಾಗಿದೆ, ನಿಮಗೆ ಅತ್ಯಂತ ಅನುಕೂಲಕರವಾಗಿದೆ. ಯಾರು ಇಲ್ಲಿಯ ತನಕ ಪರಿಮಳ ಗ್ರಂಥವನ್ನು ತೆಗೆದುಕೊಂಡಿದ್ದಾರೆ ಅವರು ಕೂಡ ಇದನ್ನು ತೆಗೆದುಕೊಳ್ಬೋದು. ಮತ್ತೊಬ್ಬರಿಗೂ ಕೂಡ ಇದನ್ನು ನೀವು ನೀಡಲಿಕ್ಕೆ, ಕೊಡಲಿಕ್ಕೆ, ಗಿಫ್ಟ್ ಮಾಡಲಿಕ್ಕೂ ಕೂಡ ಇದನ್ನು ತೆಗೆದುಕೊಳ್ಬೋದು. ಆಮೇಲೆ ಯಾರಿಗೆ ರಾಯರ ಆರಾಧನೆಗೆ ಪರಿಮಳ ಗ್ರಂಥ ನಮ್ಮ ಮನೆಗೆ ಬರಬೇಕು ಅನ್ನುವಂತಹ ಅಪೇಕ್ಷೆ ಇರುತ್ತೆ ಅಂಥವರು ಕೂಡ ಇದನ್ನು ನೀವು ಪರ್ಚೇಸ್ ಮಾಡ್ಬೋದು, ಅದನ್ನು ನೀವು ತೆಗೆದುಕೊಳ್ಬೋದು. ಅದಕ್ಕಾಗಿ ನೀವು ನಮ್ಮನ್ನು ವಾಟ್ಸ್ಯಾಪ್ ಮೂಲಕ ಸಂಪರ್ಕ ಮಾಡಿ.
ಯಸ್ ಸರ್ವಗುಣಸಂಪೂರ್ಣಃ ಸರ್ವದೋಷವಿವರ್ಜಿತಃ ಪ್ರೀಯತಾಂ ಪ್ರೀತೇವಾಲಂ ವಿಷ್ಣುರ್ಮೇ ಪರಮಃ ಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀರಾಘವೇಂದ್ರ ಗುರು ಸಾರ್ವಭೌಮ ಪರಿಮಳ ಗ್ರಂಥಕರ್ತ ಪರಮೋತ್ಸವಂ ಸರ್ವದುಃಖಧ್ವಂಸನಂ ಇಹ ಪರಸುಖ ಸಾಧನಸ್ಯ ಬೋಧನಂ ಪರಿಮಳಗ್ರಂಥಚಿಂತನಂ ಅಮೃತಸ್ಯೈವ ಪಾನಂ ಅಮೃತಸ್ಯೈವ ಪಾನಂ ಪರಿಮಳಗ್ರಂಥಕರ್ತ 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 ಪರಿಮಳಗ್ರಂಥಕರ್ತ.